ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ಎಂಟಲ್ಲಿ ಮರಿ ಸೇಲಿ ಬಂದಿದೆ. ಈ ಮರಿ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇದೇ ಮೊದಲನೇ ಬಾರಿ ನನ್ನ ಅಕೌಂಟಲ್ಲಿ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ನನ್ನ ಅಕೌಂಟಲ್ಲಿ ಎಲ್ಲ ಥರ ಸೇಲಿಗಿರೋ ಮರಿಗಳದ್ದು ವೀಡಿಯೋಸ್ ಮಾಡಿ ಡೈಲಿ ಪೋಸ್ಟ್ ಮಾಡ್ತಾ ಇರ್ತೀನಿ.
ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕಮ್ದೋಡ್ದಣ ಮರಿ. ಎಂಟಲ್ಲು ಎಂಟಲ್ಲಿ ಬಂದು ಎಂಟು ತಿಂಗಳಾಗೈತಣ್ಣ. ಎಂಟಲ್ಲಾಗ ಒಂದು ಕಣ ಆಗೈತೆ ನೋಡ್ರಣ್ಣ. ಅಣ್ಣ, ರೇಟ್ ಎಪ್ಪತ್ತು ಸಾವಿರ ಹೇಳ್ತೇವಣ್ಣ. ರೇಟ್ ಎಪ್ಪತ್ತು ಸಾವಿರ ಹೇಳ್ತೇವೆ ನೋಡ್ರಣ್ಣ.
ನೋಡಿ, ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ. ಅವರು ನಿಮಗೆ ಮರಿದು ಫೋಟೋಸು ಮತ್ತು ಅದ್ರ ವೀಡಿಯೋಸು ಫುಲ್ಲು ಕಳಿಸ್ಕೊಡ್ತಾರೆ. ಮರಿ ಭಾಳ ಸ್ಪೀಡ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಗೆ ಯಾರಿಗಾದರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಕೊಟ್ಟಿರೋ ನಂಬರಿಗೆ ಕಾಲ್ ಮಾಡಿ ತಗೊಳ್ಳಿ. ಹಾಗೆ ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವುದಾದ್ರೂ ಮರಿ ಸೇಲಿಗಿದ್ರೆ ನಿಮ್ಮ ಮರಿದು ಫೋಟೋಸ್ ಮತ್ತು ಅದ್ರ ಡೀಟೇಲ್ಸ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಳಿಸ್ಕೊಡಿ. ನಿಮ್ಮ ಮರಿದು ವಿಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ. Thank you friend.